Hello ಗೆಳೆಯರೇ, ಎಲ್ಲರೂ ಹೆಂಗಿದ್ರೆ? ಚೆನ್ನಾಗಿದ್ರ ಅನ್ಕೋತೇನೆ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಮೊನ್ನೆ ಮಾಲಾಡಿಯಲ್ಲಿ ಒಂದು ದೆವ್ವದ ಒಂದು ಎಲ್ಲ ಎಪಿಸೋಡ್ ಆಯಿತು. ಒಂದು ಎರಡು ತುಂಬ ಯೂಟ್ಯೂಬ್ ಚಾನಲಲ್ಲಿ, ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ತುಂಬ ವಿಡಿಯೋನ ಅಪ್ಲೋಡ್ ಮಾಡಿದ್ರು, ಅಲ್ಲಿ ದೆವ್ವ ಇದೆ, ಈ ಥರ ಇದೆ ಅಂತ. ಇವತ್ತು ನಾನು ಒಂದು ಕೇಳ್ಪಟ್ಟೆ, ವಾಸ್ತು ಅವರ ವಾಸ್ತು ದೋಷ ಏನೋ ಇದೆಯಾ ಅಂತ. ಹಾಗೆ ನಾನು ಇವತ್ತು ಹುಲಿಕಲ್ ನಟರಾಜ್ ಸರ್ಗೂ ಹಾಗೂ ನಮ್ಮ ವಾಸ್ತು ಪ್ರಕಾರ ನೋಡ್ತಾರೋ ವಸಂತ್ ಕೆ ಬಂಗೇರ ಅವ್ರಿಗೆ ಒಂದು ಕರೆ ಮಾಡಿದ್ದೆ. ಅವರು ಕರೆ ಮಾಡಿ ನನ್ನ ಜೊತೆ ಮಾತಾಡಿದರೆ ಆ ಲೈವ್ ಲೈವ್ನ ತೋರಿಸ್ತೇನೆ ನಾನು ವಿಡಿಯೋ. ಬನ್ನಿ, ನಾನು ಆಡಿಯೋನ ಪ್ಲೇ ಮಾಡ್ತೇನೆ, ನೋಡೋಣ, ಒಂದು ಸಣ್ಣ ಬ್ರೇಕಿಂಗ್ ನೋಡ್ಕೊಂಡು ಬರೋಣ ಬನ್ನಿ.
ತಮ್ಮ ಹೆಸರು?
ನನ್ನ ನನ್ನ ಹೆಸರು ವಸಂತ್ ಕೆ ಬಂಗೇರ ಅಂತ ಹೇಳಿ, ಪಾರಂಕಿ, ಮಡಂತ್ಯಾರು, ಬೆಳ್ತಂಗಡಿ ತಾಲೂಕು.
ಹ್ಮ್ ಹ್ಮ್ ಹೇಳಿ ಹೇಳಿ ಮಾತಾಡಿ.
ನಂದು ಆ ನಂದು ಒಂದು ನಾನು ಓನ್ ಆಗಿ ಮಾಡ್ತಿರುವಂತ ಒಂದು ಸ್ವರ್ಣಪ್ರಿಯ ವಾಸ್ತು ಅಂತ ಹೇಳಿ ನನ್ನ ಹತ್ರ ಒಂದು ಸೆಂಟರ್ ಇದೆ ಸರ್. ಅದರ ಪ್ರಕಾರವಾಗಿ ನಾನು ತುಂಬಾ ಮನೆಗಳನ್ನು ನೋಡಿ ತುಂಬಾ ಆ ಅಂದ್ರೆ ಸಮಸ್ಯೆಗಳನ್ನು ಸಮಾಧಾನಕ್ಕೆ ತರುವಂತ ಒಂದು ವ್ಯವಸ್ಥೆಯನ್ನೆಲ್ಲ ಮಾಡಿದ್ದೇವೆ.
ಹ್ಮ್ ಹ್ಮ್
ಇದೇನಾಗಿದೆ ಅಂತ ಹೇಳಿದ್ರೆ, ಈ ಮನೆಯಲ್ಲಿ ಮನೆ ಕಟ್ಟಿ ಹದಿನೇಳು ವರ್ಷ ಆಯ್ತು. ಆಕ್ಚುಲಿ ಒಂದು ಆಯಾದಿಗಳಲ್ಲಿ ಒಂದರಿಂದ ಹನ್ನೆರಡು ವರ್ಷದೊಳಗೆ ಅದರ ಲಾಭ ನಷ್ಟಗಳನ್ನು ಸಂಸಾರಕ್ಕೆ ಹೆಚ್ಚಾಗಿ ಒಂದು ಮನಸ್ಸಿಗೆ ಮತ್ತು ಒಂದು ಸಂಸಾರಕ್ಕೆ ಅದು ತಿಳಿಯಪಡಿಸ್ತದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಏನಂದ್ರೆ, ನಮ್ಮ ದಕ್ಷಿಣ ಕನ್ನಡ ಸಂಪ್ರದಾಯ ಸಂಪ್ರದಾಯ ಊರು ಮತ್ತು ವೈಜ್ಞಾನಿಕವಾಗಿ ಇರುವಂತಹ ಒಂದು ಊರಂತ ಹೇಳ್ಬೋದು. ಅಂದ್ರೆ ಈ ಭಾರತ ದೇಶದಲ್ಲಿ ವೈಜ್ಞಾನಿಕ ಮತ್ತು ಸಂಪ್ರದಾಯವನ್ನು ಹೆಚ್ಚಾಗಿ ನಾವು ನೋಡ್ಬೇಕಾಗ್ತದೆ. ವಿದೇಶದಲ್ಲಿ ವೈಜ್ಞಾನಿಕ ವಿಷಯವನ್ನು ಹೆಚ್ಚಾಗಿ ನೋಡ್ತಾರೆ. ಆದ್ರೆ ನಮ್ಮ ಅದರಲ್ಲಿ ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಏನು ಅಂತ ಹೇಳಿದ್ರೆ, ಸ್ವಲ್ಪ ಮೂಲತಃ ಒಂದು ಕುಟುಂಬಗಳು ದೈವಾರ ದೈವಾರಾಧನೆ ಮತ್ತು ಆರಾಧ ಇದು ನಾಗಾರಾಧನೆಯನ್ನು ಸ್ವಲ್ಪ ಆರಾಧನೆ ಮಾಡಿಕೊಂಡು ಬಂದಂತ ಒಂದು ಹಿನ್ನೆಲೆಯಲ್ಲಿ ಸಂಸಾರಕ್ಕೆ ಅಲ್ಪ ಸ್ವಲ್ಪ ಆದ್ರೂ ಕೂಡ ದೈವ ದೈವ ದೇವರದ ಒಂದು ಆ ಇತಿಹಾಸ ಇರ್ತದೆ, ಒಂದು ಹೊಂದಾಣಿಕೆ ಇರ್ತದೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಈ ಈ ಸಂಸಾರಕ್ಕೆ ನೋಡಿದ್ರೆ ಆ ಆ ಹೆಂಡತಿ ಕಡೆಯಿಂದ ಕೂಡ ಒಂದು ಸಂಸಾರದಲ್ಲಿ ಬಿರುಕುಂಟು, ಗಂಡನ ಕಡೆಯಿಂದ ಕೂಡ ಬಿರುಕುಂಟು. ಇವರು ಟೋಟಲಿ ಆಗಿ ಏನಂದ್ರೆ ಕಟ್ಟಿಕೊಂಡಿರುವಂತ ಮನೆ ಪ್ರಾರಂಭದಲ್ಲಿ ಅವರು ಕಟ್ಟಿಕೊಳ್ಳುವಾಗ ಆ ಚೆನ್ನಾಗಿದ್ರು. ಆದ ನಂತರ ಅದ್ರ ಅದೇ ಮನೆಯಲ್ಲಿ ವಾಸ್ತವ್ಯ ಈಗ ಹದಿನೇಳು ವರ್ಷ ಆಯ್ತು. ಅಂದ್ರೆ ನನ್ನ ಪ್ರಕಾರ ಅದ್ರಲ್ಲಿ ಮೂರು ವರ್ಷದಿಂದ ಸುಮಾರು ಹದಿನೈದು ವರ್ಷದ ಹಿಂದೆ ಇವರಿಗೆ ಸಮಸ್ಯೆ ಕಾಡ್ತಾ ಇತ್ತು. ಆದ್ರೆ ಅವರಿಗೆ ಗೊತ್ತಾಗ್ತಾ ಇರ್ಲಿಲ್ಲ. ಅಂದ್ರೆ ಒಂದು ಸಿಂಪ್ಟಮ್ ಹೇಗೆ ಅಂತ ಹೇಳಿದ್ರೆ, ಈಗ ಒಂದು ಗರ್ಭ ಆಗ್ಬೇಕಾದ್ರೂ ಕೂಡ ಒಂದು ಪಾಯಿಂಟ್ ಇಂದ ಒಂದು ವೀರ್ಯದಿಂದ ಹಾಗೆ ಮತ್ತೆ ಕೈ, ಕಾಲು, ಕಣ್ಣು, ಆ, ತಲೆ ಹೀಗೆ ಅಂಗಗಳು ಹುಟ್ಟಿಕೊಂಡು ಮತ್ತೆ ಡೆಲಿವರಿ ಟೈಮ್ ಅಂತ ಹೇಳ್ತಾರೆ. ಇವಾಗ ಏನಂತೇಳಿ ಇವರಿಗೆ ಹನ್ನೆರಡರಿಂದ ಈಗ ಹದಿನೇಳು ವರ್ಷದೊಳಗೆ ಸಮಸ್ಯೆಗಳು ಹೆಚ್ಚು ಅವರಿಗೆ ಒಂದು ಕಾಣ್ಲಿಕ್ಕೆ ಸಾಧ್ಯತೆ ಉಂಟು ಅಂತ ಹೇಳಿ. ಯಾಕೆ ಹೇಳಿದ್ರೆ ಒಂದರಿಂದ ಹನ್ನೆರಡು ವರ್ಷಕ್ಕೆ ಒಂದು ಅವ್ರಿಗೆ ಏನಾದ್ರೂ ವೈದಿಕ ವಿಧಾನಗಳನ್ನ ಏನಾದ್ರೂ ಸಮಸ್ಯೆಗಳು ಸಣ್ಣ ಪುಟ್ಟ ಕಂಡಾಗ ಆಯಾದಿಗಳಿಗೆ ಒಂದು ವಾಸ್ತು ಪೂಜೆ ಅಂತೆಲ್ಲ ಉಂಟು. ಒಂದು ಭೂಮಿ ಪೂಜೆ ಭೂಮಿ ಪೂಜೆ ಅಥವಾ ಮನೆಯಲ್ಲಿ ಏನಾದ್ರೂ ಆರಾಧನೆ ಮಾಡ್ತಿರುವಂತ ಅಥವಾ ಗ್ರಾಮದಲ್ಲಿ ಆ ಒಂದು ಮನೆ ಕಟ್ಟಿರುವಾಗ ದೈವ ದೇವರ ಕೂಡ ಇವರಿಗೆ ಒಂದು ಅನುಗ್ರಹ ಬೇಕು ಅಂತ ಹೇಳಿದ್ರೆ ಇಲ್ಲಿ ಏನಂತ ಹೇಳಿದ್ರೆ ದೇವರು ಇದ್ದಾರೆ ಅಥವಾ ದೈವ ಇದೆ ಅಥವಾ ಇಲ್ಲಿ ಏನು ಅಂತ ಹೇಳಿದ್ರೆ ಟೋಟಲಿ ಆಗಿ ಒಂದು ಭೂಮಿಯಲ್ಲಿ ಆಯಾದಿಗಳಲ್ಲಿ ದಕ್ಷಿಣ ನೈಋತ್ಯದಲ್ಲಿ ಒಂದು ಟಾಯ್ಲೆಟ್ ಪಿಟ್ ಮತ್ತು ಬಾತ್ರೂಮ್ ಉಂಟು. ಇದರಿಂದ ಇವರಿಗೆ ವೈಬ್ರೇಟ್ ಆಗಿರುವಂತದ್ದು ಎಲ್ಲ ಅಂದ್ರೆ ಈಗ ಆರ್ಥಿಕ ನಷ್ಟ ಆಗಿರ್ಬೋದು, ಸಾಂಸಾರಿಕ ಕಷ್ಟ ನಷ್ಟಗಳಾಗಿರ್ಬೋದು. ಅವರಿಗೆ ಏನಂತ ಈಗ ಎರಡು ಮಕ್ಕಳು ಬೆಳೀತಾ ಬರುವಾಗ ಏನಂತ ಹೇಳಿದ್ರೆ ಇವರು ದುಡಿತಿರುವಂತಹ ಹಣ ಕಾರಣಾಂತರದಿಂದ ನಷ್ಟ ಆದಾಗ ಮನೆಯಲ್ಲಿ ಉಣ್ಲಿಕ್ಕೆ ತಿನ್ಲಿಕ್ಕೆ ಎಲ್ಲ ವಿಷಯಗಳಿಗೆ ಇವರಿಗೆ ಅಡ್ಡಿ ಆತಂಕಗಳು ಉಂಟ ಉಂಟಾದಾಗ ಮನೆಯಲ್ಲಿ ಎಲ್ಲರಿಗೂ ಕೂಡ ಒಂದು ಮಾನಸಿಕ ಸ್ಥಿತಿ ಇವರಿಗೆ ಕಳ್ಕೊಂಡಿದ್ದಾರೆ ಅಂತ ಹೇಳ ಹೇಳುವಂತದ್ದು. ಯಾಕೆ ಹೇಳಿದ್ರೆ ಈಗ ಮನೆಯಲ್ಲಿ ತಂದೆ ತಾಯಿ ಮಕ್ಕಳೊಟ್ಟಿಗೆ ಒಬ್ರಿಗೊಬ್ರಿಗೆ ಹೊಂದಾಣಿಕೆ ಆಗ್ತಾ ಇಲ್ಲ. ಯಾಕೆ ಹೇಳಿದ್ರೆ ಇವರು ಡಿಪ್ರೆಷನ್ ಗೆ ಬಂದಿದ್ದಾರೆ ಅಂತ.
ಅಲ್ಲ, ಈಗ ನೀವು ಡಿಪ್ರೆಷನ್ ಅಂತ ಹೇಳ್ತಾ ಇದ್ದೀರಿ, ಮಾನಸಿಕ ತೊಂದರೆ ಅಂತ. ಸುತ್ತಮುತ್ತ ಜನ ಎಲ್ಲ ಚೆನ್ನಾಗಿದ್ದಾರೆ, ಅವರೆಲ್ಲ ಒಟ್ಟಾರೆ ಇದೆ, ಅವರೆಲ್ಲ ನಗ್ತಾ ಇದ್ದಾರೆ. ಹದಿನೈದು ವರ್ಷದಿಂದ ಇಲ್ದಲೇ ಇದ್ದಿದ್ದು ಈ ಮೂರ್ ತಿಂಗಳಿಂದ ಇದೆ ಅಂದ್ರೆ ಆ ಮನೆಯ ಮನಸ್ಸುಗಳ ಸ್ಥಿತಿ ಹಾಗಾಗಿದೆ ಅಂದ್ರೆ ಮನೆಯ ವಾಸ್ತುವಿಗೂ ಮನಸ್ಥಿತಿಗೂ ಎತ್ತನ ಸಂಬಂಧ ಸ್ವಾಮಿ.
ಸರ್ ನೋಡಿ, ಮನಸ್ಸು ಅಂತ ಹೇಳಿ ಅಲ್ಲಿ ನೆರೆಕೆರೆಯಲ್ಲಿ ಎಲ್ಲರೂ ಕೂಡ ಎಲ್ಲ ತುಂಬಾ ಕಡು ಬಡವರು ಇದ್ರು ಸರ್. ಅಂತ ಹೇಳಿದ್ರೆ ನಮ್ಮಲ್ಲಿ ಒಂದು I sense colony ಅಂತ ಹೇಳಿ ಇರುತ್ತೆ. ಅದು ಅಂತ ಹೇಳಿದ್ರೆ ಸರ್ಕಾರದಿಂದ ಅವರಿಗೆ ಜಾಗ ಸ್ಥಳ ಎಲ್ಲ ಸಿಕ್ಕಿರುವಂತದ್ದು ತುಂಬಾ ಕಡು ಬಡವರಿಗೆ ಮಾತ್ರ ಶಾಂಕ್ಷನ್ ಆಗಿರುವಂತದ್ದು. ಅವರಿಗೆ ದಿನನಿತ್ಯದ ದುಡಿಮೆಯಲ್ಲೇ ಏನಾದ್ರೂ ಜೀವನ ಆಗ್ಬೇಕು ಬಿಟ್ರೆ ಅವರಿಗೆ ಬೇರೆ ಬೇರೆ ಯಾವ್ದು ಕೂಡ ಇನ್ಕಮ್ ಸೋರ್ಸ್ ಎಲ್ಲ ಇರುವುದಿಲ್ಲ ಸರ್. ಅದು
ಇರ್ಲಿ, ನನಗೆ ಮನೆಯ ವಾಸ್ತುವಿಗಿಂತ ಮನಸ್ಸಿನ ವಾಸ್ತು ಮುಖ್ಯ. ಈಗ ಆ ಕುಟುಂಬ ಚೆನ್ನಾಗಿ ಚ
ಆ ಮನಸ್ಸು ಅಂದ್ರೆ ಏನು ಸರ್ ಗೊತ್ತಾ, ಇವರಿಗೆ ಮನಸ್ಸಿನಲ್ಲಿರುವಂತ ಯಾವುದೇ ಒಂದು ಸಂತೋಷದ ಸಮಯಗಳು ಇವರಿಗೆ ಇಡೀ ವರ್ಷದಲ್ಲಿ ಕೂಡ ಇವರಿಗೆ ಸಿಗ್ತಾ ಇಲ್ಲ. ಯಾಕೆ ಹೇಳಿದ್ರೆ ಮನಸ್ಸು ತುಂಬಾ ಬೇಜಾರಲ್ಲಿ ಉಂಟು.
ಹೌದು, ಓಕೆ. ಈಗ
ಮತ್ತೆ ಅವರ ಮನೆಯ ಮನೆಯ ಮನೆಯಲ್ಲಿ ಏನ ಕಷ್ಟ ನಷ್ಟ ಅಂತ ಹೇಳುವಾಗ ಊರಿನವರೆಲ್ಲ ಏನಾದ್ರು ಸ್ವಲ್ಪ ಸಹಾಯಧನ ಏನಾದ್ರು ಆ ಅಕೌಂಟ್ಸ್ ಗೆಲ್ಲ ಏನಾದ್ರು ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತುಂಬಾ ಗ್ರೂಪ್ ಗಳಲ್ಲೆಲ್ಲ ಹಣ ಇದು ಸಂಗ್ರಹಿಸೆಲ್ಲ ಕಷ್ಟದವರಿಗೆಲ್ಲ ಊರಿನ ಸಂಘ ಸಂಸ್ಥೆಯವರೆಲ್ಲ ಕೊಡ್ತಾರೆ ಅಂತ ಹೇಳಿ ಈ ಭಾವನೆ ಕೂಡ ಇವರ ಹತ್ರ ಇರ್ಬೋದು.
ಹೋದಾಗ ಇವ್ರು ಏನಂತಿದ್ರು?
ಅಂದ್ರೆ ಏನೋ ಮಾಡ್ಲಿಕ್ಕೆ ಹೋಗಿ ಏನೋ ದೃಶ್ಯಗಳನ್ನು ಇವರು ತೋರಿಸ್ಕೊಂಡಾಗ ಸಮಾಜದಲ್ಲಿ ಅದನ್ನು ಸಮಾಜದಲ್ಲಿ ತುಂಬಾ ಜನ ಅದನ್ನು ವೀಕ್ಷಣೆಗೆ ಬಂದಾಗ ಅದು ವೈಜ್ಞಾನಿಕ ಸತ್ಯ ಮತ್ತು ಸಾಂಪ್ರದಾಯಿಕ ಮತ್ತೆ ಅಲ್ಲಿ ನಡೆಯುವಂತಹ ವಿಚಾರಗಳನ್ನು ವೀಕ್ಷಣೆ ಮಾಡಿದ ಅವರಿಗೆ ಕೆಲವೊಂದು ವಿಷಯಗಳಲ್ಲಿ ಅವರಿಗೆ ಆ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಆಗದಿದ್ದಾಗ ಈಗ ಈಗ ಹುಲಿ ಹುಲಿಕಲ್ ನಟರಾಜ್ ಅವರೆಲ್ಲ ಬರುದು ಬೇಡ, ಈ ತರ ವಿಡಿಯೋ ಮಾಡುದು ಬೇಡ, ನಮಗೆ ಏನಂತ ಹೇಳಿ ಆ ದೃಶ್ಯದಲ್ಲೆಲ್ಲ ನಾವು ಕಾಣುದು ಬೇಡ, ಸಾರ್ವಜನಿಕವಾಗಿ ನಮ್ಮನ್ನೆಲ್ಲ ಗುರುತಿಸ್ತಾರೆ, ನಮ್ಗೆ ಎಲ್ಲ ಬೇರೆ ಬ್ಯಾಡ್ ಕಮೆಂಟ್ಸ್ ಎಲ್ಲ ಬರ್ತಾ ಉಂಟು ಅಂತ ಹೇಳುವಂತದ್ದು ಅವರ ಒಂದು. ಮನೆಯಲ್ಲೇ ಒಬ್ಬ ಕಳ್ಳ ಇರ್ಬೋದು ಸರ್. ಯಾಕೆ ಹೇಳಿದ್ರೆ ಮನೆಯಲ್ಲೇ ಏನಾದ್ರೂ ಮೋಸ ಮಾಡುವ ಒಬ್ಬ, ವಂಚನೆ ಮಾಡುವ ಒಬ್ಬ ಬೇರೆ ಬೇರೆ ಪ್ಲಾನ್ ಅವನು ಮನಸ್ಥಿತಿ ಅವನು ಇರ್ಬೋದು. ಯಾಕೆ ಹೇಳಿದ್ರೆ ಅವನು ಆ, ನಿಷ್ಠಾವಂತ ಸತ್ಯವಂತ ಅಂತ ಹೇಳಿ ಮನೆ ಒಳಗೆ ಮನೆಯಲ್ಲಿ ಮನೆ ಒಳಗಡೆ ಇರುವಂತ ಸದಸ್ಯರುಗಳು ಕೂಡ ಬೇರೆ ಬೇರೆ ನಾಟಕಗಳನ್ನ ಆಡಿ ಅಲ್ಲಿ ಬೆಂಕಿ ಉರಿಸುವಂತ ಅಂತ ಹೇಳಿದ್ರೆ ಈಗ ಒಂದು ಬೆಂಕಿ ಪಟ್ಟಣ ಮತ್ತು ಕಡ್ಡಿ ಅದನ್ನ ಎರಡನ್ನು ಒಬ್ಬನೇ ಗೀಚುವಂತ ಕೆಲಸವನ್ನು ಕೂಡ ಅಲ್ಲಿ ಮಾಡ್ಬೋದು ಅಂತ ಹೇಳಿ ಇದರಿಂದ ಬೇರೆ ಬೇರೆ ದೃಶ್ಯಗಳನ್ನು ತೆಗೊಂಡಾಗ ಮನೆಯವರೆಲ್ಲ ಅದಕ್ಕೆಲ್ಲ ಮಾನಸಿಕವಾಗಿ ಒಪ್ಪಿಕೊಳ್ತಾರೆ ಅಂತ.
ಅಲ್ಲ, ಬ- ಒಂದು ಹೊರಗಡೆ ಬಂದಾಗೆ ಒಳಗಡೆ ಬಂದಾಗೆ ಆ ಚಿಕ್ಕ ಮಗು ಹೇಳ್ತಾ ಇತ್ತು, ನಾವು ನಾವು ನೋಡಿದಾಗ ಹೊರಗಡೆ ಬರ್ತಾ ಇದೆ, ಒಳಗಡೆ ಬರ್ತಾ ಇದೆ.
ಸರ್, ಇದು ಈ- ಅಂದ್ರೆ ಇಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಯಾಕಂದ್ರೆ ಪರಂಪರೆಯಾಗಿ ನಂಬಿಕೊಂಡು ಬಂದಿದ್ದಂತ ಏನಾದ್ರೂ ದೈವಾರಾಧನೆಯಲ್ಲಿ ಏನಾದ್ರೂ ಈಗ ನಿಮ್ಮ ವಿಡಿಯೋಗಳನ್ನು ಕೂಡ ನಾವು ತುಂಬಾ ಸಲ ಅಂದ್ರೆ ಆ ನಾವು ಅದಕ್ಕೆ ತುಂಬಾ ನಮ್ಗೆ ನಾಲೆಜ್ ಸಿಗ್ತಾ ಉಂಟು ಸರ್. ಯಾಕೆ ಹೇಳಿದ್ರೆ ತುಂಬಾ ಜ್ಞಾನಿಗಳನ್ನು, ವಿಶೇಷ ಜ್ಞಾನಿಗಳು ಅಂದ್ರೆ ಬೋಗಸ್ ವಿಡಿಯೋಗಳು ತುಂಬಾ ಇರುವಂತದ್ದು ಮಾರ್ಕೆಟಿಂಗ್ ಅಲ್ಲಿ.
ಹೌದು.
ಹ್ಮ್ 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 ಹ್ಮ್
ಅಲ್ಲಿ ಯಾವುದೇ ಸಾಕ್ಷ್ಯಾಧಾರಗಳೆಲ್ಲ ಇಲ್ಲ.
ಹ್ಮ್
ಅವ್ರಿಗೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಈ ಪಂಡಿತರುಗಳೆಲ್ಲ, ಪಂಡಿತರು ಮತ್ತೆ ಚಿಂತಕರು, ಕೆಲವೊಂದು ಜ್ಯೋತಿಷ್ಯ ಚಿಂತನೆಯಲ್ಲಿ ಕೂಡ ತುಂಬಾ ಜನ ಇವಾಗ ಮಾಯ ಆಗಿದ್ದಾರೆ ಆನ್ಲೈನ್ ಅಲ್ಲಿ.
ಹಾ ಹಾ ಹಾ.
ಹ್ಮ್ ಹ್ಮ್.
ಯಾಕೆ ಹೇಳಿದ್ರೆ ಬೋಗಸ್ ವಿಡಿಯೋಗಳು ನಾವು ಸ್ಟಡಿ ಮಾಡ್ತಿದ್ದವಾಗ ತುಂಬಾ ಬೋಗಸ್ ವಿಡಿಯೋಗಳು ಆನ್ಲೈನ್ ಅಲ್ಲಿ ಇರುವಂತದ್ದು. ಒಳ್ಳೆ ಜ್ಞಾನಿಗಳು ಕೂಡ ಇದ್ದಾರೆ.
ಈಗ ನಾವೊಂದು ಕೆಲಸ ಮಾಡ್ಬೋದಲ್ಲ ಸುಬ್ರಹ್ಮಣ್ಯ, ಈಗ ಒಂದು ಸರ್ಕಾರಕ್ಕೆ ಇದೊಂದು ಆಧಾರ ಇಟ್ಕೊಂಡು ಸರ್ಕಾರಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ನೀವು ಹೇಳಿದಾಗೆ ಬೋಗಸ್ ಜ್ಯೋತಿಷಿಗಳು, ಬೋಗಸ್ಸು ಆ, ಏನೋ ಹೇಳುವಂತರು, ಮಾಟ ಮಂತ್ರ ಇದೆಲ್ಲ ಹೇಳೋರು, ಪಿಶಾಚಿ ಅಂತ ಹೇಳುವಂತರು, ಇವ್ರ ವಿರುದ್ಧ ಒಂದು ಮಾ ಸುಮೋಟೋ ಕಾಯ್ದೆಯಲ್ಲಿ ಕೇಸ್ ಹಾಕ್ಬಿಟ್ಟು ಯಾರು ಈ ಸಾಮಾಜಿಕ ಜಾಲತಾಣಗಳಲ್ಲಿ ಇದ್ಯಾವುದು ಪ್ರಚಾರ ಮಾಡ್ಬೋದು ಮಾಡಬಾರ್ದು ಅಂತ ಹೇಳಿ ಒಂದು ಕೇಸ್ ಮಾಡ್ಬೋದಲ್ವಾ?
ಅವ-
ಏನ್ ಹೇಳ್ತೀರಿ ಅದಕ್ಕೆ ನೀವು?
ಆ ಖಂಡಿತ ಮಾಡಬಹುದು ಸರ್. ಯಾಕೆ ಹೇಳಿದ್ರೆ ವಿಶಾಲವಾಸ್ತು ಪ್ರೇಮ್ ಕುಮಾರ್ ಸರ್ ಅವರು ಸಾಕಷ್ಟು ಪಂಡಿತರುಗಳನ್ನು ವಿಡಿಯೋಗಳನ್ನು ಸ್ಟಾಪ್ ಮಾಡಿದ್ದಾರೆ ಅಂತ. ಏನ್ ಮಾಡಿದ್ದಾರೆ ಅಂತ ಹೇಳಿ ಇಂತಹ ಸಾಕ್ಷ್ಯಾಧಾರಗಳನ್ನು ಹಿಡ್ಕೊಂಡು ಅವ್ರಿಗೆ ನೇರವಾಗಿ ಕಾಲ್ ಮುಖಾಂತರ ಮಾಡಿದಾಗ ಕಾಲ್ ಕಟ್ ಆಗುತ್ತೆ ಸರ್. ಯಾಕೆ ಹೇಳಿದ್ರೆ ಅವರಿಗೆ ಅಲ್ಲಿ ಸತ್ಯ ಸಂಗತಿಗಳನ್ನು ಪ್ರೂವ್ ಮಾಡ್ಲಿಕ್ಕೆ ಅವ್ರ ಹತ್ರ ವಿಧಾನಗಳು ಇರಲ್ಲ. ಅವರು ಮೋಸ ಮಾಡಿದ್ದಾರೆ ಅಂತ ಹೇಳಿ ಅದ್ರಲ್ಲೇ ಗೊತ್ತಾಗುತ್ತೆ ಕಾಲ್ ಕಟ್ ಆಗುವಾಗ.
ಆ ಖಂಡಿತ ಇಂಥ ಸನ್ನಿವೇಶಗಳನ್ನ ಕೊಡಿ, ನಾವೇ ಸುಮೋಟೋದಲ್ಲಿ ಒಂದು ಕೇಸ್ ಬುಕ್ ಮಾಡೋಣ, ಯಾರ್ಯಾರು ಬರ್ತಾರೆ ಬರ್ಲಿ ಅಂತ. Okay,
Okay okay thank you.
thank you thank you thank you thank you Raju.
Last ತನಕ ನನ್ನ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. Thank you very much. Jai Hind, Jai Karnataka Mate. Thank you.